ಏ ಪಡು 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 ಪಡು, ಏ ಪಡು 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 ಪಡು, ಏ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಟ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ ಮಾವ, ಮಾವ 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 ಪಲ್ಸರ ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದಳ ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಕಾಲೇಜಿ, ಕೈಕೊಟ್ಟ ನಿಲ್ಲವ ಹಾದಿಗೆ, ಏಕೆ ಬಡ ಚಂದನ ಶೈಲಿಗೆ, ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳು, ಸೈಕಲ್ ತುಳುಕತ ಬರ್ತಾಳು. ಎರಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಎರಗಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳನ್ನು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳನ್ನು.
ಹೆಂಗದಿಪ್ಪ ಭೋಸಳೆ ಮಗನ?
ಇದು ರಾಜ್ಯ ಮರ್ಯಾದೆ ಅಂದ್ರ ಹಿಂಗ್ ಬೇಕಣ್ಣ. ಅವ್ನ ಆರಾಮಂದ್ರ ಪಾಪ ಪಿಂಡ್ರಿ ಮಗನ ಅಲ್ಲ, ಬೋದನ ಕಡ್ಡಿ ಕಾಯಿ ಕಪ್ರ ತಗೊಂಡ್ ಬೆನ್ನ ಹತ್ತಿರ್ತಾನ. ಯಾಕೆ ಚಿನ್ನ, ಅದಕ್ಕೆ ನಿನಗೆ ಒಂಟಿಯಾಗಿ ಅಡ್ಡಾಡ್ಬೇಡ, ಕಾಮುಕರು ಬಾಳ ಮಂದಿ ಅದ್ರ 1500 ರೂಪಾಯಿ ಒಂದು ಅಡ್ಡಾಡ್ತಾರ ತಿಳಿದು ಬಾ. ಜೋಡಿ ಆದ್ರೆ ಯಾರು ಬರಲ್ಲ. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ನೆನಪು ಮಾಡ್ಕೋ. ನೀನು ಸೊಂಡಗರ ಹಿಂಡಿ ಅದಿಲಿ.
ಬ್ಯಾಡವಾ, ಬಗ್ಗ ಬಗ್ಗ ಉರಿತೈತದ, ತಂಪಾಗ್ಬೇಕಣ್ಣ ನಾನು.
ಯಾಕಪ್ಪ? ಚಲೋ ಊರೈತೈತಿ. ಹಿಂಗ್ ಯಾಕ ನಾಯಿ ಬೆನ್ನ ಬೆನ್ನ ಹತ್ತಿಲ್ಲ ಒಂದ್ ಮುಂಜಾಲಿಂದ?
ಯಾಕ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೋತಿ ಯಾವ್ದು ನೋಡಂಗಿಲ್ಲ, ಅದ್ರ ಮೋತಿ ಯಾವ್ದು ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಮೊಣಕಾಲ್ ಹಿಡ್ದ ಅಲ್ಲಿ ಸರಿನ I I ಅಂತಿರ್ತೈತಿ, ಅದು ಬಿಡಂಗಿಲ್ಲ. 1500 ಕೊಡು ಒಂದು, ಇಲ್ಲ ನಂದು ಕೊಡು ಒಂದು, ಹರ್ರ ತಿರ್ತೈತಿ.
ನಾಚಿಗೆಟ್ಟವನ ಏನ್ ನಾಚಿಕೆಟ್ಟವದಿಲ್ಲ. ನಾಯಿ ಪ್ರೀತಿ ಮಾಡುದು ನೋಡೋದು ಬಿಡವಲ್ಲ.
ನಾವೇನ್ ನೋಡಕ್ ಹೋಗಿಲ್ಲ, ಬಸ್ ಸ್ಟ್ಯಾಂಡ್ದಾಗ ನಿಂತಿರ್ತೀವಿ, ಅವು ಕಣ್ಣು ಮುಂದೆ ಬರ್ತಾವ. ನಾವು ಹೊಟ್ಟೆ ಉರಿಸ್ತಾವಲ್ಲಿ ಅವು. ನಮ್ಮಂತಾರ ನಾವು ಮಾಡಾಕತ್ತ ನಿಮಗೆ ಅಳಗಲತ್ತಾವು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರೆ ಹೋದಿಲ್ಲ.
ಮೊದಲಿದ್ದವು ಯಾವಾಗ ಸಾರ್ನ್ಯಾಗ ನೀರಾಗಿ ಕಳಗಾಡ್ಸ್ಕೊಟ್ರು ಅವಾಗ ಕಳ್ಕೊಂಡ್ಬಿಟ್ಟು
ಅದಕ್ಕ ಮನ್ಯಾಗ ನಾಷ್ಟ ಮಾಡ್ಕೊಂಡ್ ಬಂದಿದ್ದೀವಿ ನಾವು, ಗೊತ್ತಿತ್ ನಮಗ.
ನೋಡತ್ತ ನನಗಾತಲ್ಲ.
ಲೇ, ಹಿಂಗ್ ಯಾಕೆ ನಾಯಿ ಬೆನ್ನ ಬೆನ್ ಹತ್ತಿ? ಯಾವ್ದ್ರ ಉದ್ಯೋಗ ಮಾಡು, ಹುಡುಗಿಯರ್ ನಿನಗ ಅವಾಗ ಬೆನ್ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆ ಯಾರೋ ಲಿಂಬಿಕಾಯಿ ಕಂಚಿಕಾಯಿ ತುರಿಕ್ ಮಾಡಿಸ್ಬಿಟ್ಟಾರ ನನಗ.
ಲಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾ?
ಅವ್ರು ಹೋಗ್ಸ್ಯಾರ, ಅದಕ್ಕೆ ಮಾಟ್ ನಾಟೈತೆ ಅದು. ಹ್ಞೂ, ನನಗ ಒಂದನೇ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀ ಒಂದೈತಿ ನಿನ್ನ ಜಾಬ ಯಾವ್ದದು?
ಎಸ್ ಎಸ್, ಅದು LKG UKG ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ನೀನಾ ಒಂದೈತಿ, ನೀ ಏನವ್ರು ಹೇಳ್ತಿದ್ದಿ?
ಹೇಳ್ತಿದ್ದೆ, A for egg rice, B for fried egg, C for chicken 65. Apple ಅಂದ್ರ ಹಂದಿ, ಟೈಗರ್ ಅಂದ್ರ ಸಿರುಳು ಲಕ್ಷ್ಮಣ್ ಮಲ.
ನೀನ್ ಮಾನಗೇಡಿ, ಯಾಕೆ ನಿನ್ನ ಮಗಳು ಇಲ್ಲ ನಮ್ಮಲ್ಲ ನಮ್ಮ ಅಕ್ಕಂಗೆ ಥೂ ನಿನ್ನ ಅವನು ಮರ ಮರ
ಚಲೋ ಚಲೋದ.
ಯಾವ್ದ್ರ ಉದ್ಯ ಮಾಡ್ಲೆ.
ಉದ್ಯೋಗ ಮಾಡಕ್ ಹೋಗಿದ್ದೆ, ಆದ್ರೆ ಏನ್ ಮಾಡ್ಲಿ, ಹಂಗ ಕಾಲ್ ಮರ್ಲಿ ಹೊಡಿತಾರ ನನ್ನ ಕನಸು ಮನಸ್ನ್ಯಾಗೂ ನೆನಸ್ಕೊಂತಿರ್ಲಿಲ್ಲ. ಸರ್ ನನ್ಗೆ ಹೆಂಗಾರ ಮಾಡ್ರಿ ಒಂದು ಉದ್ಯೋಗ ಕೊಡಸ್ರಿ ಅಂತ ಹಿರಿಯರೊಳಗೆ ಕಾಲ್ ಬಿದ್ದೆ. ಕರ್ಕೊಂಡ್ ಹೋಗಿ ಒಂದು ಫೈನಾನ್ಸ್ ಕಂಪ್ನಿ ಕೆಲಸ ಕೊಡಿಸಿದ್ರು. ಒಂದ್ ಸೈಕಲ್ ಮೋಟ್ರ್ ಕೊಡ್ಸಾರು, ಊರ್ ಊರ್ ಅಡ್ಡಾಡ್ಸಾರು. ಅಡ್ಡಾಡಿ ಅಡ್ಡಾಡಿ ಸುಸ್ತಾತು. ಸರ್ ಹಿಂಗಾದ್ರೆ ನಾನು ನೌಕರಿ ಬಿಟ್ಟು ಹೋಕ್ಕನು, ಹಿಂಗೆಲ್ಲ ಆಗಂಗಿಲ್ಲ ಮಗ, ನಮಗೆ ಏನಾರ ರೆಸ್ಟ್ ಬೇಕಂದಾಗ ಸೂಟಿ ಕೊಡ್ಬೇಕು ನೀವು ಅಂದೆ. ಆಯ್ತಪ್ಪ, ನಿನಗೇನ್ ಸಮಸ್ಯೆ ಇರ್ತದೆ ಫೋಟೋ ಹೊಡೆದು ಕಳ್ಸಂದ್ರು ಅವ್ರು. ಒಂದನೇ ದಿವ್ಸ ಜ್ವರ ಬಂದಿದ್ದವಿ, ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದ್ದೆ. ಎರಡನೇ ದಿವಸ ನನಗ ನಮ್ಮ ಆಯಿ ತಿರ್ಕೊಂಡ್ಬಿಟ್ಲು. ಅಯ್ಯವ್ವ ಹರಿದ ಆಯಿ ಒಮ್ಮಲಿಗೆ ಮುತ್ತನ್ ಚಿತ್ತ ತೀರ್ಕೊಂಡ್ಳು, ಹಾಕಿದ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದ್ದೆ. ಮೂರನೇ ದಿವ್ಸ ಹೊಟ್ಟೆ ಕಳೆದು ಜಾಡ್ಸಕತ್ತಿತ್ತು, ಫೋಟೋ ಹೊಡೆದು ಗ್ರೂಪಿಗೆ ಹಾಕಿಬಿಟ್ಟೆ. ಪಗಾರ ಹೆಚ್ಚು ಮಾಡ್ತದ್ ಕರೆಸಿ ಆಫೀಸ್ ಕರೆಸಿ ಬಾಯ ಚಪ್ಪಲ್ ತುರುಕಿ ನೆತ್ತಾಗ ಯಾಕೆ ತೆಗೆದ್ರು ತಿಳಿವಲ್ದು ನನಗೆ.
ಅವ್ರು ಬಿಡ್ತಾರ ನಿನ್ನ ಅವನ.
ಮುಗಿದು ಹೋತದು. ಆ ಸಮಸ್ಯೆ ಇದ್ದ ಬ್ಯಾಲೆನ್ಸ್ ಆತ್ ನನಗೆ.
ಏಯ್, ಅದು ಸೆಲ್ಫಿ ತೆಗಿತಾರನ?
ಮತ್ತೆ ಬರ್ನ್ಯಾ ತುಂಬ ಹೆಚ್ಚಕೊಡೋದಿತ್ತ.
ಫೋನ್ ಬೇರೆ ಉದ್ಯ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ ನೋಡು, ಅವ್ರ ಇವ್ರ ಕೈಯ ದುಡ್ದಂದ್ರೆ ನನಗೆ ಆಗಂಗಿಲ್ಲ, ನಾ ಏನಿದ್ರು ಸ್ವಂತ ಬಿಸ್ನೆಸ್ ಮಾಡೋ ಅಂದೆ. ಆಯ್ತಪ್ಪ ಅಂತೇಳಿ ರೇಷನ್ ಹಾಕಿದ್ದು ಮನ್ಯಾಗ ಉದ್ದಿನ ಬೇಳೆ ತಂದು ನಮ್ಮ ಇಡ್ಲಿ ಮಾಡಿಕೊಟ್ಲು. ರೈಲ್ವೆ ಸ್ಟೇಷನ್ ಹೋದೆ, ಯಾರಿಗಿಡ್ಲಿ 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 ಅಂದೆ. 80ರಿಂದ 90 ವರ್ಷದ ಮುದುಕಿಗೆ ಏನ್ ತಿಳಿತೋ ಎಂಬಲ್ಲ, ಕರ್ದಾಕಿನ ಎಡ್ಡು ತೆಗೆದು ಬಾಯಾಗ ಇಟ್ಬಿಟ್ಲಕ್ಕೆ ಹರಿದದ್ದು ಹವಾಯಿ.
ಏನ
ಅದಕ್ಕ ಯಾವ
ಮತ್ ಬಿಡ್ತಾರ ನಿನಗ? ಅದು ಯಾರಿಗೆ ಬೇಕ್ರೆ ಇಡ್ಲಿ ಚಟ್ನಿ ಅನ್ಬೇಕು.
ನಾ ನಿನ್ನ ಗಟ್ಟ ಪುರ್ಸತ್ ಐತಿ, ನನಗೆ ಪುರ್ಸತ್ ಇದ್ದಿದ್ದಿಲ್ಲ, ಅದಕ್ಕೆ ಯಾರಿಗೆ ಇಡ್ಲಿ ಅಂದೆ.
ಅದಕ್ಕ ನಿನಗ ಇಟ್ಟು ಕಳ್ಸ್ಯಾರ ಅವ್ರು.
ಬರಬ್ಬರ ಮಾಡ್ಯಾರ. ಅದಕ್ಕೆ ಯಾವ ಬೇಡ.
ಅಲ್ಲಿ ಮಾಮ, ಮದುವೆ ಆಗು ಮದುವೆ ಆಗಂತ ಗಂಟು ಬಿದ್ದಿಲ್ಲ. ನಿನ್ ಹತ್ರ ಏನೈತೆ ನಿನ್ ಮದುವೆ ಆಗಲ್ಲ ನಾನು?
ಎಲ್ಲರ ತಕ್ಕ ಏನೈತೆ ಅದ ಐತೆ ನನ್ನ ಕಡೆ. ನಿನಗೆ ಏನ್ ಬೇಕು?
ಆಸ್ತಿ ಅಂತಸ್ತು ಯಪ್ಪ, ಕುಂತು ಉಣ್ತೀನೋ ಯಪ್ಪ, ಸಾಕಾಯ್ತು ನನ್ಗೆ.
ಎಸ್ಪೆಕ್ಸ್ ಎದಕ್ ಬೇಕು ಅದು? ನಿಮ್ಮ ದನದಂತ ದನ ಹರಿಗಾಡಿ ಮೇವ್ತದ, ನಿನಗೆ ನಳಗಲ್ಲ. ಅವ್ರು ಕುಂತು ತಿನ್ನೋ ವಿಚಾರದವರು 5 ದಿವ್ಸ ಹೋಗಿ 50,000 ತರರು ಕುಂತು ತಿನ್ನೋರು. ನಿಮ್ಮವ್ರು ದನದಕ್ಕಿಂತ ಕಡಿಮೆಯವರು. ಏನ್ ಹೇಳ್ಯಾರ ದೊಡ್ಡವರು?
ಏನ್ ಹೇಳ್ಯಾರ?
ಅಲ್ಲಿ ಕೂತಾರ ನೋಡು ಅಜ್ಜಾರು, ಏನ್ ಹೇಳ್ಯಾರ ಅವರು?
ಎಲ್ಲಿ ಕುಂತಾರ?
ಇಲ್ಲಿ ಕೂತಾರ ನೋಡು ಅಲ್ಲಿ ಅಲ್ಲಿ ಅವರು ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಹಾ ಹಾ, ಏನ್ ಹೇಳ್ಯಾರ? ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ.
ಯಪ್ಪ, ಬಸವಣ್ಣವ್ರು ಹೇಳ್ಯಾರಲ್ಲ,
ಬಸವಣ್ಣವರು ಇವ್ರು ಹೊಲ್ದಾಗ ನೀರ್ ಹಸುವತ್ನ ಭೇಟಿಯಾಗಿ ಇವ್ರು ಹೇಳ್ಯಾರ, ಇವ್ರು ಎಲ್ಲಾರು ಹೇಳ್ಕೊತ ಹೊಂಟ್ಬಿಟ್ಟಾರ. ಅಂದ್ರೆ ಹೇಗೈತೆ ಅದು?
ನಾ ದುಡುತ್ತೀನ, ನಿನ್ನಂತ ಯಾಕೆ ಗಂಟು ಹಾಕೋಬೇಕ?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ತೆ ಈ ಬ್ಯಾಸ್ಗಿಗೆ
ಒಲ್ಲವ ಕೆಟ್ಟ ಜಳ ಹಾಕತ್ ನಾ ಅಡಿಗೆ ಮನೆ ಮುಕ್ಕೋತ್, ನೀ ಪಡಸಲೆ ಮುಕ್ಕೊಂಬಿಡು ಜಳದಾಗ ನಾವು.
ಈ ಸುಖಕ್ಕೆ ನಿನ್ನ ಗಂಟು ಹಾಕೋಬೇಕ ನಾನು.
ಎಸ್ ಎಸ್ ಎಸ್
ಅಲ್ಲ ಮಾವ, ಮದುವೆ ಆಗಂತಿಲ್ಲ, ನನಗೇನು ತಿನ್ನಾಕರ ಕೊಡ್ಸಿ, ಏನ್ ಮಾಡಿ ಹೇಳ ನನ್ನ ಸಂಬಂಧ ನೀನು?
ಎಸ್. ಏನ್ ಮಾಡ್ಲಿ, ಎಷ್ಟೋ ಜನ ಎಷ್ಟೋ ಮಾಡ್ಯಾರ, ಅದು ನಾನು ಮಾಡ್ತೀನಿ. ಈಗ ಒಂದ್ ಸ್ವಲ್ಪ ಟೈಮ್ ಸುಮಾರು ಹತ್ತೈತಿ, ಜಿಟಿ ಜಿಟಿ ಮಳಿ ಬೇರೆ ಚಾಲು ಆಗೈತಿ, ಆದ್ರೂ ಚಿಂತಿಲ್ಲ, ಸೋಲಾರ್ ಆನ್ ಐತಿ.
ಏನ್ ಮಾಡಿ
ಹೇಳ್ಬಿಡು, ನಿನ್ಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತಿ
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಾರ. ನೀ ಹೂ ಅಂದ್ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ
ಮಾವ? ಏನ್ ಕಟ್ಟಿಸ್ತಿ, ಏನ್ ಕಟ್ಟಿಸ್ತಿ?
ಈ ಊರ್ ಬಸ್ ಸ್ಟ್ಯಾಂಡ್ ಅಲ್ಲಿ 4 ಪೈಖಾನೆ ಕಟ್ಟಿಸ್ತೀನಿ.
ಪೈಖಾನೆ?
ಹೌದು, ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಗೋಳ್ ಗುಮ್ಮಟ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವು? ಪಾಯ್ಕಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ.
ಏ
ಬದ್ನಿಕಾಯಿ ಎನಕ್ಕೆ ಹಾಕ್ತಾರೆ ನೋಡು.
ಇಲ್ಲ, ನನ್ ಕೆಲಸ ಮಾಡ.
ಇಲ್ಲ ಹೇಳ.
ಅದ್ರ ಮುಂದೊಂದು ಕುರ್ಚಿ ಹಾಕು, ನನ್ನ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ಬರಿಗೆ 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು, 5 ರೂಪಾಯಿ ತಗೊಂಡು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚಿದ್ದಿ ಚಾಣಕ್ಯದ್ದೀನಿ.
ಯಾಕ?
5 ರೂಪಾಯಿ ಅಲ್ಲಪ್ಪ, 10 ರೂಪಾಯಿ ಮಾಡ್ಯಾರ ಈಗ. 10 ರೂಪಾಯಿ ತಗೋಬೇಕು, ಇಟ್ಟೊಂದು ಬಡಿಗೆ ಕೊಟ್ಟು ಬಾಗಲ ಬಡಿಬೇಕು. ಹೇಳ್ರವ, ಮನೆಗೆ ಹೋಗಿ ಮಾತಾಡಕ್ತಾರೆ ಹೇಳ್ರವ.
ಏ ಮಾನ್ಗೇಡಿ, ಯಾರ ಹೆಣ್ಮಕ್ಳು ಅಲ್ಲಿ ಕುಂತ್ ಮಾತಾಡ್ತಾರನ?
ನಿನ್ನ ಗೊತ್ತಿಲ್ಲ, ಗಂಡ ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಅವ್ರಿಗೆ ಎಲ್ಲಿ ಕೂತಂಗ ಆಗೋದಿಲ್ಲ. ಚರಿಗೆ ಹಿಡ್ಕೊಂಡ್ ಬಾ ಕಲ್ಲಕ್ಕ, ಸಂಜೆ ಆತ್ ಹೋಗುನು ಬಾ ಮಲ್ಲವ ಹೋಗುನು, ಎಲ್ಲಾರು ಕೂಡಿ ಗೋಡೆ ಹಾಕಿ ಕೂತ ಆಕೆ ಅವನ್ ಜೋಡಿ ವಾದಳು, ಈಕೆ ಇವನ್ ಜೋಡಿ ವಾದಳು, ಆಕೆ ಯಾರ ತಲೆ ಬೋರ್ಮಾಳ್ ಮಾಡಿಸಳು, ನನ್ನ ಗಂಡ ಏನು ಇಲ್ಲ, ಆಕೆ ಕುಡ್ತತಿ ಬಂದ್ ಬೀಳ್ತತಿ, ಇವೆಲ್ಲ ಅಲ್ಲಿ ಗೋಡೆ ಹಾಕಿರ್ತಾವ.
ಏನ್ ನೋಡಿದ್ರಂಗ ಹೇಳಕತ್ತಲ್ಲ.
ನಾ ಏನ್ ನೋಡಕ್ ಹೋಗಿಲ್ವ, ಮೊನ್ನೆ ನಿದ್ದಿಗೆಟ್ಟು ಬರಾಕತ್ತಿದ್ನ್ಯಾ, ಇಬ್ರು ಕೂಡಿ ದಂಡಿ ಹಿಡಿದು ಹೊಂಟಿದ್ರು.
ಹಾ,
ಯಾಕ ಸಂಜೆಕ್ ಏನ್ ಮಾಡಿ ಅಂದಳು. ತಂಗಿ ಏನಿಲ್ಲವ, ಗಂಡ ಬರೋ ಹೊತ್ತಾತಲ್ಲ, ಬಡ ಬಡದ ಬಿಸಿ ಅಳ್ಕಂದ್ ಮಾಡೀನಿ, ಇನ್ನಟ್ಟು ಅದಕ್ಕಿಲ್ಲ ಗಟ್ಟಿ ಅಂತ ಮಾಡ್ತಂದಳಕ್ಕೆ. ಗಂಡ ಬಂದಿನ ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಮಾಡ್ತೀನಿ.
ನೀ ಯಾಕೆ ತಿಳ್ತಾರಕತ್ತಿಲ್ಲ? ನೀ ಏನ್ ತಿಳ್ಕೊಂಡೆ?
ಏನದು
ಅಳ್ಳಕಂದ್ರೆ ಬ್ಯಾಳೆ ಸಾರು, ಗಟ್ಟಿ ಅಂದ್ರೆ ಎಣಿಗೆ ಬದ್ನಿಕ ಪಲ್ಲೆ.
ಇನ್ನೊಮ್ಮೆ ಹೇಳು.
ಅಳ್ಳಕಂದ್ರೆ ಬ್ಯಾಳೆ ಸಾರ, ಗಟ್ಟಿ ಅಂದ್ರೆ ಎಣಿಗೆ ಬದ್ನಿಕ ಪಲ್ಲೆ.
ಇನ್ನು ಒಡವಡ್ಕಂದ್ರೆ ಹಿಟ್ಟಿನ ಜುನುಕನ.
ಏ ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡಕತ್ತಿರಲ್ಲೇ.
ನಿಮ್ಮವ್ರು ನೀವು ಗಂಡ್ಮಕ್ಳು ತಿನ್ನಲ್ದಂಗ್ ಮಾಡ್ತೀರಲ್ಲಿ. ಅದೇನು ಅಳ್ಕಂದು ಗಟ್ಟಂದು ಚಂದಂಗ ಬದ್ನಿಕಾಯಿ ಸಾರ ಅನ್ಬೇಕು.
ಏಯ್ ಮಾಡೋರ್ ನಾವ, ನಾವೇನ ಹೆಸರಿಟ್ಟು ಕೊಟ್ರು ತಿನ್ಬೇಕು ಮುಚ್ಕೊಂಡು ಸುಮ್ಮನ.
ಕರ್ಮ ಯಾರ ಮನಿದು?
ಹಾ, ಇಟ್ಟೆಲ್ಲ ಮಾತಾಡ್ತಿಲ್ಲ. ದಿನಾಕ ಏನ್ ಒಂದು ದಿನ ಏನ್ ಕೊಡ್ತೀಯನ?
ತಿನ್ನಾಕ ತಿನ್ನಾಕ ವಿಚಾರ ಮಾಡಕ್ ಹೋಗ್ಬೇಡ. ನಾ ಬಡವನೇ ಇರ್ಬೋದು, ಉಣ್ಣಾಕ್ ತಿನ್ನಾಕ ಕಡಿಮೆ ಮಾಡಂಗಿಲ್ಲ. ನಡಿ, ಅಲ್ಲಿ ರಬಕವಿ ಬನಹಟ್ಟಿ ತಕ ಕ್ರಾಸಿಗೆ ಒಂದು ವಡಾ ಸೆಂಟರ್ ಐತಿ. ಏಯ್, ಅವನ ಕೈಯನ್ ವಡಾ ತಿನ್ಬೇಕು ನೀ.
ಮಾಮಾ ವಡ ಅಂದ್ರೆ ಬಾಳ ಪ್ರೀತಿ.
ಅದ್ರಾಗ ಅವನ ಕೈಯನ್ ತೂತ್ ವಡಾ ತೀರಾ ಚಲೋ ಇರ್ತಾವ.
ಹೌದಾ?
ಬಟ್ಟ ಅದಾನ ಬಟ್ಟ, ಯಾವ ಊರ ಅದಾನೇನ ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ,
ಹಿಂಗದಾವ ಕೈ ಹಿಂಗ.
ವಡ ಹೆಂಗ್ ಮಾಡ್ತಾನ? ಬೆಳಗತನ ಅದ ಮಾಡ್. ನೀ ಏನ ಮಾಡ್ಕೊಂಡಿಲ್ಲ ಅಪ್ಪ, ಹಂಗ್ಯಾಕ್ ಕುಂದ್ರಾಕತ್ತಿ? ಬೆಳತನ ಅದ ಮಾಡ್ತಾನ.
ಇಲ್ಲ, ಕಡಾನಿಗೆ ತುಂಬ ಮಟ್ಟ ಆಟ ಮಾಡ್ತಾನ ಅವ. ಮ್ಯಾಗ ಇದನ್ನ ಹಾಕ್ತಾನ, ಹಿಂಗ್ ಗೋಬಿ ಸಾಸ್ ಹಾಕ್ತಾನ ಹಿಂಗ. ಅಲ್ಲ, ವಡ ಏನೋ ಮಾಡಿದವ ತೂತ್ ಹೆಂಗ ಹಾಕ್ತಾನ?
ಏನು ದೊಡ್ಡ ಸುದ್ದಿ ಹಿಂಗ?
ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತದು ಪಚಲ್. ಯಾಕಾರ ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು.
ಯವ್ವಾ
ನಿನಗೂ ಬತ್ತ?
ಅಲ್ಲ, ನನ್ಗ ಅದು ಬ್ಯಾಡ ಮಾವ, ಪಿಜ್ಜಾ ಬರ್ಗರ್ ತಿನ್ಸ್
ಪಿಜ್ಜಾ ಬರ್ಗರ್ ತಿನ್ನ ಮಸ್ತ್ ಇರುತ್ತದು.
ಮಸ್ತ್ ಇರ್ತದ.
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತದ. ನನ್ ತೋಳ್ ಮಾಡು, ಒಣದ ನೆಕ್ಕಿ ಬಿಡು ಹಿಂಗ.
ಬೇಡ, ಇದನ್ ತಿನ್ಬೇಕು ನೀನು.
ಯಾವ್ದು?
ಪಾನಿಪುರಿ.
ಮಹಾಪುರಿ ಬೇಡ, ಪಾನಿ ಮಸ್ತ್ ಮಾಡ.
ಏ ಪುರಿ ತಿಂದ್ರೆ ಕೆಮ್ಮು ಬರುತ್ತಮ್ಮ, ನೀನು ಡೇಟ್ಸ್ ಭಾಳ ಅದಾವ ಇನ್ನು. ಪಾನಿ ತಿನ್ನು, ಯಾಕಂದ್ರೆ ಪಾನಿ ಒಳಗೆ ವಿಟಮಿನ್ ಸಿ ಇರ್ತೈತಿ. ಎದ್ದೆದ್ದು ಕೊಡ್ತಾರ ತಿನ್ನು.
ಅದು ಬೇಡ.
ಎಟ್ಟ ಪಾನಿಪುರಿ ತಿಂದ್ರಿ ನಿಮ್ಮ ರೂಪ ಎಲ್ಲಿ ಉತ್ಪತ್ತಿ ಆಗತ್ತ ಗೊತ್ತಿಲ್ಲ ನಿಮಗ. ಮತ್ತೇನ್ ತಿಂತಿ ಚಿನ್ನ ನೀನು?
ಹುಳಿ ಮಗನ ತಿನ್ಸು ಮಾವ, ಹುಳಿ ಹುಳಿ ಮಸ್ತ್ ಇರ್ತೈತೆ ಅದ್ರ.
ಮಸ್ತ್ ಇರ್ತದು. ಯಾಕೆ ಹೇಳು? MTR puliyogare ತೇಟ್ ಅಮ್ಮ ಮಾಡಿ ತರಾನೇ ಗರಿ ಗರಿ ಆಗಿ, ಉದುರು ಉದುರಾಗಿ, ಪದ್ರ ಪದರಾಗಿ. ಅಮ್ಮ ಹುಂಚಿ ಹುಳಿ ತಿಂದ ಹಾಕಿರ್ತಾಳ ಅದ್ರಾಗ, ಅದಕ್ಕೆ ಹುಳಿ ಹುಳಿ ಇರ್ತದ ಅದು. ಮತ್ತೆ ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರಂತ ಅದ್ ಬಿಡ್ತಾರ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ತಿನ್ನೋದು 15 ರೂಪಾಯಿ ತಿಂದಿರ್ತೀರಿ. ನಿಮ್ಮವ್ರು ಇನ್ಸ್ಟಾಗ್ರಾಮ್ನಾಗ ನೋಡ್ಬೇಕು ಇವ್ರು buildup. I am also is all friends is eating so is panipuri. I am is good day. ನಿಮ್ಮವ್ರು ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳಿಸಿ ತಿಂದ ಮನೆಗೆ ಬಂದಿರ್ತೀರಿ ನೀವು.
ಯಪ್ಪ, ಮೊದ್ಲು ಇದ್ರ ಹೆಣ್ಮಕ್ಳು ಖರ್ಚು ಮಾಡೋರು, ದೇವರಾಣಿ ಮಾಡಿ ಹೇಳ್ತೀನಿ. ಈಗ ಯಾರು ಹೆಣ್ಮಕ್ಳು ಖರ್ಚು ಮಾಡಲ್ಲ. ಹೆಣ್ಮಕ್ಳು ತಿಂದು ಮನಿ ಬರೋರು ಬಾಳ ಮಂದಿ ಆಗ್ಯಾರ.
ಹೆಣ್ಮಕ್ಳು ಖರ್ಚು ಮಾಡಕತ್ತಾರ, ಮತ್ ನನಗೆ ಒಬ್ರು ಭೇಟಿನ ಆಗಿಲ್ಲ.
ರಗಡ. ನಿನ್ ಕೈಯ ಸತ್ತ ಹೋಗ್ತಾರ ಸಿಕ್ಕ್ರಂದ್ರ. ಅದಕ್ಕ ಭೇಟಿಯಾಗಿಲ್ಲ.
ಸಿಕ್ಕರಂದ್ರ ಬೋಳಿಸ್ ಕೈ ಬಿಡ್ತೀನಿ ನಾನು.
ನೀ ಏನ್ ಹಾರಾಡಿದ್ರೆ ನಿನ್ ಮದುವೆ ಆಗಂಗಿಲ್ಲ.
ಯಾಕ ಏನಂತ?
ನಮ್ಮ ಅಪ್ಪ ಹೇಳೇನ ನೋಡುವ, ಮದುವೆ ಅಂತ ಆಗೋದಾದ್ರ ನೌಕರಿ ಇದ್ದವ್ರನಾಗು, ಈ ಹೊಲ ಮನೆ ಕೆಲಸ ಮಾಡೋರು ಒಟ್ಟ ಆಗ್ಬೇಡಂತ.
ಯಾಕ ನೌಕರಿ ಇದ್ದವ್ ಬ್ಯಾರೆ ಮಾಡ್ತಾನಂತ, ಹೊಲ ಮನಿ ಮಾಡವ್ ಬ್ಯಾರೆ ಮಾಡ್ತಾನಂತ.
ಏಲೇ
ಬಾಳೆಲೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವರು. ಏ ನಿಮ್ಮವ್ರು ನೌಕರಿದಾವ್ ನೌಕರಿದಾವ್ ಅಂತೀರಿ. ಲಾಕ್ಡೌನ್ ಎಲ್ಲಾರು ನೌಕರಿದಾಗ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ನಿಮ್ಮ ಹೊಟ್ಟೆ ತುಂಬಿಸಿದವ್ರು ಒಬ್ರು ರೈತನ ಮಕ್ಳನ್ನು ಮರಿಬೇಡ್ರಿ. ಬೇಕಾದಂತ ನೌಕರಿದಾಗ ಇದ್ರು ಅವ್ನು ರೊಕ್ಕ ತಿನ್ನಕ್ ಬರಂಗಿಲ್ಲ. ನಿಮ್ಮವ್ರು ನಾವು ಬೆಳೆದ ಅನ್ನನ ತಿನ್ಬೇಕು ಮೊದಲು ನೆನಪಿಟ್ಕೋರಿ. ನಿಮ್ಮವ್ರು ಎಲ್ಲಾರು ನೌಕರಿದವ್ನ ಮದುವೆ ಆದ್ರ ನಾವೇನ್ ಎಣ್ಣೆ ಕೊಡು ಸಾಯೋಣ? What is this responsible that?
Kannada ಹೊಯ್ಕೋಕ ಬರಲ್ಲ, ಮತ್ತೆ ಇಂಗ್ಲೀಷ್ ಒಂದು ಮಾಸುಡಿ.
ನನಗೆ ಇಂಗ್ಲೀಷ್ ಹುಳ ಬಾಯಾಗ ಹೋದಾವ ತಂಜಿ.
ಅದಕ್ಕ ಹಿಂಗ ದಿಮಾಕ್ ಇರೋದಕ್ಕ ಗೌರ್ಮೆಂಟ್ ದವ್ರ ನಿಮ್ಗೆ ಏನು ಸೌಲಭ್ಯ ತೋರ್ಸಾರು, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅವ್ರು ಹೆಂಡ್ರಿಗೆ ಅನ್ಸ್ತಾರ, ಅದಕ್ಕೆ ಹಂಗ ಮಾಡ್ಯಾರ ಅವ್ರು. ಗಂಡ್ಮಕ್ಳ ಮಾತು ಕೇಳಿದ್ರೆ ಹಂಗ ಮಾಡ್ತಿದ್ದಿಲ್ಲ ಅವ್ರು. ನಾವು ಗಂಡ್ಮಕ್ಳು ಒಗ್ಗಟ್ಟಾಗೋಲ್ಲ ಬಾ, ಒಗ್ಗಟ್ಟಾಗಿದ್ರೆ ನಾವು ದುನಿಯನ ಮಾಡ್ತಿದ್ವಿ. ಏನ್ ಮಾಡಕ್ ಬರ್ತೈತಿ? ಹೌದಣ್ಣ, ಈ ಕೇಳೋದು ಕರೆ ಐತಿ. ಇಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಆರಿಸ್ ಬಂದಿಂದ ಒಬ್ರಿಗಾರ 10 ರೂಪಾಯಿ ಮಾಡಿದ್ರ ಎಲ್ಲ ಇವ್ರಿಗೆ.
ಹೆಂಗ ಮಾಡ್ತಾರ ನೋಡಿ ಹೆಂಗಸ್ರು ಮುದುಕ್ಯಾರ, ಹಿಂಗ ಹಿಂಗ ಹಿಂಗ
ಅವ್ರ ಜೋಡಿ ಸರ್ವಿಸ್ ಮುಗ್ದ ನಾಟಕ ಕಂಪ್ನಿ ಬೆನ್ನ ಹತ್ತೀನಿ.
ಚಲೋ ಬೇನತ್ತಿ.
ನಿಮ್ಮ ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಆಧಾರ್ ಕಾರ್ಡ್ ತೋರಿ ಸ್ವೀಟ್ ತುಂಬಾ ಟಿಂಗತ್ ಕುಂತ್ ನಮ್ಮ ಬಸ್ ಚಾರ್ಜ್ ತೆಗಿಸಿ ನಾವು ಸೀಟ್ ಸಿಗ್ಲಾರ ನಾಯಿಗತೆ ದೇಗ್ಬೇಕು ನಾವು. ಜೋರು ಸಾಲಾರ್ದ ಮೈ ಮೇಲೆ ಬಿದ್ದೀವು, ಹೆಣ ಎತ್ತೆ ಕೈ ಬಿಟ್ಟಿರ್ತಾರ ನಮ್ಗೆ. ನಿಮ್ಮವ್ರು ಬಸ್ ಹೊಡ್ಯಾಕ್ ಬಂದಿದ್ರ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತುಂಬ ಮೋಡ್ಕದಾರ ಹಾಕಿ ಬಿಡ್ತಿದ್ರಿ ನಿಮ್ಮ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀವೇನ್ ಹೊಗರಿರ್ತೀರನ?
ಮತ್ತಾರು ಪೀಡಿಸ್ಬೇಕು?
ನೀವು ಶ್ರಾವಣಾಗ ತಿಕ್ಕೊಂಡು ಹೇಳ್ತೀರ ಅಲ್ಲೇ.
ಏ, ಅಂತ ಹೊಲಸಟ್ಟ ಇಲ್ಲ ತಗೋ ನಮಗ. ಮಾಮಗಳಿಗೆ ಸ್ವಲ್ಪ ದಿನದಾಗ ಹೆಲಿಕಾಪ್ಟರ್ ಫ್ರೀ ಮಾಡಾರ್ದಾರ. ನಾಳೆ ನಾವು ಮಾಮಗಳು ಮ್ಯಾಲ ಹೊಂಟ್ರ ನಿಮ್ಮ ಅವ್ರು ಹೊಟ್ಟೆ ಉರ್ಕೊಂಡ್, ಅಯ್ಯಪ್ಪ ನನ್ನ ಕರ್ಕೊಂಡಾರಿ ಇಲ್ಲೇ ಬಣ್ಣಕ್ಕೆ ಕ್ರಾಸಿಗೆ ಬರ್ತಾನೆ ಅಪ್ಪ, ಹೊಟ್ಟೆ ಉರ್ಕೋಬೇಕನ್ನ.
ಅಯ್ಯಯ್ಯ, ನನ್ನೇನ್ ಕರ್ಕೊಂಡು ಹೊರೆ ಯಪ್ಪ, ಕನ್ಸ ಕಾಣೋದ ನನ್ಸಂದ್ರ ಆಗಂಗಿಲ್ಲ.
ಓಯ್, ಕನಸನ್ನು ನನಸು ಮಾಡಲೆಂದು ಬಂದಿರುವ ಧೀರ ಈ ಮಗ ಧೀರ. ಹಾಕಿರ್ಲಪ್ಪ ಒಗ್ಗಟ್ಟು. ಎಷ್ಟು ಮಂದಿ ಗಂಡ್ಮಕ್ಳದ್ರಿ ಇಲ್ಲಿ? ಅಲ್ಲ ಬಾಬಾ,
ಇವ್ರೇನ್ ಕೈ ಎತ್ತಾರಲ್ಲ, ಇನ್ನೊಂದ್ 2 ತಾಸು ಇಲ್ಲೇ ಕುಂದ್ರ ಅಂತೇಳಿ ಅವಾಗ ಬರ್ತಾರಂತ ಹೇಳ್ತೀನಿ.
ಮುಂಜಾನೆ ಮಟ್ಟ ನಮ್ಮ ಹುಡುಗರು ಚಾರ್ಜ್ ಇಳಂಗಿಲ್ಲ. ಒಗ್ಗಟ್ಟಾರಿ ಒಗ್ಗಟ್ಟಾರಿ ದೋಸ್ತರ. ಬಾಳ ಅನ್ಯಾಯ ಮಾಡ್ಯಾರ ಗೋರ್ಮೆಂಟ್ದವ್ರು. ಬಚ್ಚಾರ ಫ್ರೀ ಮಾಡ್ಯಾರ ಮಾಡೋಲ್ರಕ್ಕ. 2000 ಇವ್ರಿಗೆ 2000 ಕೊಡಲ್ರಕ್ಕ. ರೇಷನ್ ರೊಕ್ಕರ ನಮಗ್ ಕೊಡ್ಬೇಕು, ಅವು ಇವ್ರಿಗೆ. ಮತ್ ಇವ್ರಿಗೆ ಬಸರು ಆದ್ರ 6000 ಕೊಡ್ತಾರ, ಬಸರು ಮಾಡಿದ್ರೆ 10 ರೂಪಾಯಿ ಕೊಟ್ಟಾರ.
ಸಮಾಧಾನ ಸಮಾಧಾನ. ಹಲೋ, ನಾವು 9 ತಿಂಗಳು ಕಷ್ಟ ಪಟ್ಟಿರ್ತೀವಲ್ಲಿ.
ಹಲೋ, ನಾವು 9 ತಿಂಗಳ ಸಂಬಂಧ ರಾತ್ರಿಗಲಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ಶ್ರಮ ಜೀವಿಗಳು ನಾವು. ನಿಮ್ಗತ್ತ ಸುಮ್ಮ ಹಂಗ ತಗೊಳರಲ್ಲ ನಾವು.
ಯಾರೋ ಮಾತಾಡ್ಕೋದು ನಿನ್ನ ಬಾಯ ಮೊಳಕಾಲ ತುರುತ್ನಿ ಈಗ.
ಬೇಡ, ಒಳಗೆ ಹೇಳೋದ್ ಬಿಡು, ಕೆಮ್ಮಿದ ಬರಾಕತ್ತ.
ಹೊರ ಬರದೆ ಯಾವಾಗ? ನಿನಗೇನ್ ಕಡಿಮೆ ಆಗೈತಿ ಈಗ?
ಏನ್ ಕಡಿಮೆ ಆಗಿಲ್ಲ. ಎಲ್ಲಾರು ಗಂಡ್ಮಕ್ಳು ಒಗ್ಗಟ್ಟು ಕೂಡಿ ಏನಿಲ್ರಿ, ಮತ್ತೆ ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ. ಗಂಡ್ಮಕ್ಳು ಕಸ್ಕೊಂಡ್ರಿ, ಅವ್ ಕೊಟ್ರಿ.
ಏನ್ ಕಸ್ಕೊಂಡಾರ ನಿಂದು?
45 ಇದ್ದು ಚಾಯ್ಸ್ 55 ಕೈಯಾವ. ಮತ್ತೆಲ್ಲಿ ಹೋಗೈತೆ ಅದು? ನಿಮ್ಗೆ ಹೋಗೈತೆ ನಿಮ್ಮವ್ರು. ಅದಕ್ಕ ನಾವು ವಿಧಾನಸೌಧ ಮುಂದೆ ಗಂಡ್ಮಕ್ಳೆಲ್ಲ ಒಗ್ಗಟ್ಟಾಗಿ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನೆ.
ಗಾಂಧೀಜಿ ಅವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ಗಂಡ್ಮಕ್ಳಿಗೆ ಏನ್ ಮೇಲೆ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಹಾಕ್ಬೇಕು.
ಜೋಕ್ಮಾರ್ ಪಿಂಚನ.
ನಿಮಗೆ 2000 ಎದುರು ಅಕ್ಕ ಈಗ.
ಗೃಹಲಕ್ಷ್ಮಿಗಳು.
ಮತ್ ನಮ್ಮ ಜೋಕ್ಮಾರ್ಗಳು 1500 ಬ್ಯಾಡ.
ಈಗ ಏನ್ ಮಾವ, ನೀ ನನ್ ಲವ್ ಮಾಡ್ತಿ?
ಎಸ್ ಎಸ್, 20 ರೂಪಾಯಿ ಕೊಡ್ತಾನೆ ಲವ್ ಮಾಡಿ ನಾನು.
20 ರೂಪಾಯ?
ಅಟ್ಟ ಉಳ್ದವು ಚಡ್ಡಿ ಕಿಸಿ ಅರ್ಧ ತೆಳಗ್ ಬಿದ್ದಾವ ಎಲ್ಲೇ.
ರೊಕ್ಕ ತಗೊಂಡ್ ಪ್ರೀತಿ ಮಾಡಬಾರ್ದಂತ, ಅದು ಕಡೆತನ ಬರಂಗಿಲ್ಲ ಅಂತ.
ಹೌದಾ?
ಹಂಗ ಪ್ರೀತಿ ಮಾಡ್ಬೇಕು.
ಅದಕ್ಕ ಅವ್ನಿಗೆ ಕೊಡ್ಲಿಲ್ಲ ಅಂದ್ರೆ ನಿಯತ್ತಾಗ್ಯದ
ಮುಚ್ಚ ಬಾಯ್. ಪ್ರೀತಿ ಮಾಡಬ ಬಾ, ಲವ್ ಮಾಡ.
ಬಾ ಬಾ ಬಾ.
ಏ, ಏನಾಗ್ತೈತಿ ನಿನಗ?
ಅಮ್ಮ ಬ್ಯಾಡ ತಾಳ ಯವ್ವ,
ಅಮ್ಮ
ಅಮ್ಮ ಇಂತ ಸೇರುದಿಲ್ಲ ಯವ್ವ.
ನಿನ್ನ ಮೈಯಾಗ ಅಮ್ಮ ಬರ್ತಾಳ?
ಮುತ್ತೆ ಸಂತಿ ಹೋಗ್ಯಾನ, ಅಮ್ಮ ಕಾಲೇಜೊಳಗೆ ಬಂದಾಳ.
ಲೇ ಮಾನಗೇಡಿ, ಕೆಲಸಿಲ್ಲ ಬಗಸಿಲ್ಲ, ಇದೊಂದು ನಾಡ ಮಾಡ್ಕೋತ ಹೇಳಕತ್ತೆ ಊರೆಲ್ಲ.
ಚಲೋನೇ ಆತಲ್ಲ, ಯಾಕಂದ್ರೆ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ದೇವ್ರ ನಂಬರ್ ನಂಬ್ತಾರ ನಂಬೇ ನಂಬ್ತಾರ. ಚಲೋ ಮಾಡ್ಬಿಡ್ ಇದ್ದ ಹೊಸನ ಬಿಸ್ನೆಸ್. ನಿನಗ ಇದನ್ನ ಕೊಡಿಸ್ತಾನ.
ಏನ?
ಹಂಗ್ಯಾಕ ಪೀಡ್ಸ್ ಬಂದ್ರ ಅವ್ರಲ್ಲ ಬಾಯಿ ಮಾಡ್ಕೊಡ್ಕ ಹೆಂಗ್ ಹೆಂಗ.
ಏ ಬಾರಾಕಿ ತಿಕ್ಕಬೇಕಂದ್ರ ಅಂದ್ರ ಊರಿಗೆ ಸೌಂಡ್ ಕೇಳುತ್ತದು. ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು, ಅಲ್ಲಿ ಮಟ್ಟ ತಿಕ್ಕುದ ನೀ. ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ತಾನ, ಮಂದಿ ಭಾಳ ಎಲ್ಲಿರ್ತಾರ ಅಲ್ಲಿ ಬಂಡಾರ ಕುಕ್ಮ ಹೋಗ್ಕೊಂಡ್ ಚಾಲು. ನೋಟ್ ನೋಟ್ ನನಗ, ಚಿಲ್ಲರ್ ಚಿಲ್ಲರ್ ನಿನಗ.
ಜ್ವಾಳ ಹೊರ ಗೊಬ್ಬರ ಬೇಕಲ್ಲ.
ಸಂಗೀತಗಾರ ಕೊಟ್ಟು
ನವ್ನ ನೀನು ಕಟ್ಕೊಂಡ್ರೆ ನೀನ್ ಗೊತ್ತಾಗೈತೆ ನನಗೆ, ಅದಕ್ಕ ಹಾಕ್ತೀನಿ ಅಂತೇಳಿ.
ಅದನ್ನ ಮಾಡ್ಬೇಕು, ಅದನ್ನ ಮಾಡ್ಬೇಕು.
ಯಾವ್ದ? ಈಗೇನ್ ನೀನ್ ಮದ್ವೆ ಆಗ್ತಿ?
ಎಸ್ ಎಸ್.
ಒಂದ್ ಕೆಲಸ ಮಾಡ ಮಾವ, ನಾಳೆ ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತೀನಿ.
ಅವ ಅಲ್ಲಿ ಅಂದ್ರೆ ಬಿಟ್ಟು ಬಿಡಕನ.
ಹೌದಪ್ಪ, ತಂದೆ ತಾಯಿ ಮಾತ್ ಕೇಳ್ಬೇಕಂತ, ಇಲ್ಲ ಅಂದ್ರ ಪಾಪ ಬರ್ತೈತಂತ.
ಏ ಅವ್ರ ಮಾತು ಕೇಳಬಾರ್ದು ಅಂದ್ರೆ ಲಘು ಪಾಪ ಬರ್ತೈತಿ.
ಆ ಪಾಪ ಅಲ್ಲೇ ಪಾಪ ಪುಣ್ಯ.
ಏ ಅದನ್ಯಾರು ನೋಡ್ತಾರ, ಮೊದಲು ಈ ಪಾಪ ನೋಡ್ಬೇಕೀಗ. ನಿಮ್ಮ ಉಗುಳದಿತ್ತಂದ್ರ ಕೈಯಾಗ ಉಗುಳಿಲ್ಲ, ಪಟ್ಟ ಗಂಟ್ಲೆ ಉಗುಳು ಬಿಡು.
ವಾ,
ಈಟಿಟ ಉಗುಳ್ಬಾರ್ದು ಹುಡುಗ್ಯಾರ ಅಂದ್ರೆ ಒಟ್ಟು ವೇಸ್ಟ್ ಆಗ್ಬಾರ್ದು ನಾವು.
ಯಾಕ?
ಯಾಕಂದ್ರ ಹುಡುಗ್ಯಾರ ತುಟಿ ಒಳಗ ಅಜ್ರ ಮೂರ್ತ ಇರುತ್ತೆ.
ಯಾವ ಅಮೃತ?
ಅಜ್ಜರ್ ಮೂತ್ರ.
ಅಜ್ಜಾರ ನಿಮ್ಮ ಮಾವಂದ
ನಮ್ಮ ಮಾವನ ದಾಡಿ ಬಿಟ್ಟು ಅಜ್ಜ ಏನು ಅವಂದ ಮೂತ್ರ, ಅದ ಅಜ್ಜಾರ್ ಮೂತ್ರ.
ಅದರ ಅಮೃತ. ಮತ್ತೆ ಹೆಣ್ಮಕ್ಳ ತುಟ್ಟಾಗ ಏನಿರ್ತ?
ಆ ರಘುವೀರ್ ದೇಸಾಯಿ ಸಿಮಿಸಿ ತುಪ್ಪ ಇರುತ್ತ.
ಇದು ಗಂಡ್ಮಕ್ಳ ತುಟ್ಟಾಗ. ಹಾಯ್ ಗೆಳೆಯರೇ,
ತಿನ್ನ ನಿಮ್ಮ ಮೌನ್ ಗ್ವಾಡ್ಯಾರ ಹಳ್ಳ ಹೋಗದಂಗ ನಿಮ್ಮ ಮೌನ್ ಇಷ್ಟು.
ನಮ್ಮ ಅಪ್ಪನ್ ಕೇಳಪ್ಪ, ಹ್ಞೂ ಅಂದ್ರೆ ಆತ್ಮಿಲ್ಲ, ಆಗಲ್ಲ.
ಏನ್ ನಿಮ್ಮ ಅಪ್ಪನ ಮದುವೆ ಆಗುತ್ತ, ನಿನ್ನ ಆಗಾಗತ್ತ?
ನನ್ನ
ನಿನ್ನ ಅಂದ ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು. ಆ ಮಂಗ್ಯನ ಮಗನ ಒಪ್ಪಿಗೆ ಯಾರಿಗ್ ಬೇಕು? ನೀ ಹೂ ಅಂದ್ ನೋಡು ಚಿನ್ನ, ಮೂರ್ಗಾಲಿ ಟಮಟಾನ ಪಂಚರ್ ಆದ್ರೂ ಗುಡ್ದಾಗ ಹೋಗಿ ಮದುವೆ ಆಗಿಬಿಡ್ತೀನಿ ನಾನು.
ಈ ಗಂಡಸ್ರಿಗೆ ಒಟ್ಟ ಬುದ್ಧಿನ ಇರಂಗಿಲ್ಲ.
ಬುದ್ಧಿ ಬರಕ್ ನೀವೆಲ್ಲಿ ಬಿಡ್ತೀರಿ? ನಿಮ್ಮವ್ರು ಎಲ್ಲಿ ಸತ್ತಿರ್ತಾರ ಮಣ್ಣು ಕೊಡಕ್ ಒಂದು ಟೈರ್ ಕೊಟ್ಟು ಕಳಿಸ್ಬಿಟ್ಟಿರ್ತೀರಿ. ಹೆಣ ನೋಡಿ ಹೆಣ ಆಗಿಬಿಟ್ಟಿರ್ತೀವಿ ನಾವು. ಅದು ಚಲೋ ಚಲೋ ಕಾರ್ಯ ಇರ್ಲಿ, ಕೊಳತುಂಬ ಬಂಗಾರ ಹಾಕೊಂಡು ಚಲೋ ರೇಷ್ಮೆ ಸೀರೆ ಉಟ್ಕೊಂಡು ಗೆಳತಿಯರ್ ಜೋಡಿ ಟಿಂಗ್ ಟಿಂಗ್
ಒಂದ್ರ ಮುಂದೆ ನಿಮ್ಮವ್ರ ಮಾತ ಮರ್ತಲ್ಲ ನಿನ್ ಹೆಣ ಯಾಕೆ ಒಯ್ದ ಕಡೆ.
ಮುಂದೆ ಹಂಗಣ ಮತ್ ಕೆಟ್ಟದನ್ನ ಮುಂದೆ
ಅಲ್ಲ, 16 ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ, ತಿರುಗಿ ಕಪ್ಪು ನಾವ ತಂದ್ವಿ.
ಅದೊಂದ್ ಚಾ ಕುಡ್ ಕಪ್ ಗೆದ್ರಿ ನೇಟ್ ಜಿಗದಾಡ. ಕಪ್ಪ ಗೆದಿಬೇಕಾಗಿದ್ರೆ ಎಂದೋ ಗೆದ್ದಿದ್ದೆ, ಯಾಕೆ ಸೋತೀವಿ ನಾವು?
ಯಾಕ?
ಕಪ್ಪ ಸೋಲಕತ್ತಿ 8 ವರ್ಷ ಆತು, ಇನ್ನೆರಡು ವರ್ಷ ಸೋಲಾರ ನಾವು.
16 ಯಾಕ?
ಕಪ್ಪಿಗೆ ಇನ್ನೂ 18 ವರ್ಷ ಆಗಿಲ್ಲ. ಅದಕ್ಕ 18 ವರ್ಷ ತುಂಬಲತ್ ಬಿಟ್ಟಿವಿ. ಅವೇ ಅವ್ರ 16 ಸಲ ಅಲ್ಲ, 160 ಸಲ ಸೋತ್ರು RCB ಮೇಲೆ ಇಟ್ಟ ಅಭಿಮಾನ ಬಿಡಂಗಿಲ್ಲ. 2 ವರ್ಷ ತಡಿ, 18 ವರ್ಷ ತುಂಬಿದಂತ ಬೇಕಾದ ಮಗ ಅಡ್ಡ ಬರ್ಲಿ ಆ ಸಲ ಕಪ್ಪ.
18 ಅಲ್ಲ 26 ಆಗಂಗಿಲ್ಲ, ತಿರುಗಿ ಕಪ್ಪು ನಾವ.
ನಮ್ಮ ವಿರಾಟ್ ಕೊಹ್ಲಿ ಕಪ್ ಹೊಡೆದ ದಿನ ನಿನ್ನ ಡ್ಯಾನ್ಸಿಗೆ ಕರೆಸ್ತೀನದು. ಬೇಕಾದಷ್ಟು ಪೇಮೆಂಟ್ ಆಗಿ. ಏ, ನೀ ಕಪ್ಪರ ಚಿಪ್ಪರ ತೊಂಬ, ಅಟ್ಟು ಜೋರಾಗಿ ಹೊಡ್ಕೋಬಾರ್ದವೆ.
ಯಾಕ?
ಅಟ್ಟು ಜೋರಾಗಿ ಸಡ್ಡು ಹೊಡ್ಕೊಂಡ್ರ ನಿನ್ನ ಲೆಗ್ಗಿಗೆ ನೋವಾಗಂಗಿಲ್ಲ?
ನಾನು ಕೋಳಿ ಲೆಗ್ಗನ ನೋವಾಗಕ?
ಹ್ಞೂ, ನಿನ್ನ ಬಿಗ್ ಲೆಗ್ಗಿಗೆ ನೋವಾಗಂಗಿಲ್ಲ?
ಓಸವು ನೋಡಿ ನೋಡಿ ಅವ ಹಿಡ್ತಾ ಆಗ್ಬಿಟ್ಟೈತ್ ನೀನು.
ನನಗೆ ದೊಡ್ಡ ಹೋಗ್ಬೇಕು, ಹೆಗಲ ಮೇಲೆ ವಜ್ಜ.
ಏ, ನಿಂದೇನೆ ತಿಂಡಿ?
ಒಂದ್ ಇಡ್ಲಿ ಸಿಂಗಲ್ ಪುರಿ.
ಆ ತಿಂಡಿಯಲ್ಲಿ ಮಗನ ಮೈಯಾಗ ಸೊಕ್ಕ.
ಅಂತದಿಲ್ಲವ, ಬಿಟ್ಟು ಬಿಟ್ಟು ಬಾಳ ದಿವಸ.
ನೀ ಏನ್ ಹಾರ್ಯಾಡ ನೀನ್ ಕಟ್ಕೊಂಗಿಲ್ಲ.
ಮತ್ ಇಷ್ಟೊತ್ತನ ಯಾಕೆ ಹಿಂಗ್ ಮಾಡಿದ್ನಿ? ನಿಮ್ಮ ಮೌನ ಇಷ್ಟೊತ್ತನ ಮದುವೆ ಹಾಕನಂದ್ ಮಾತಾಡ್ಸಿ ಈಗ ಆಗುದಿಲ್ಲ ಅಂದಾಗತ್ತೆ.
ನೀನು ಹೊಯ್ಕೊಂಡಿದ್ದೆ ನನ್ನ ಮುಂದೆ.
ನಂದ ತಿಂಡವ ಹೊಯ್ಕೊಂಡಲ್ಲ.
ಮತ್ತ?
ಇನ್ ಮೇಲೆ ದಬ್ಬೆತ್ತನಲ್ಲಿ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ಬಾಲೆ, ಆಧಾರ್ ಕಾರ್ಡ್ ತೋರಿಸಿ ಬಸಿ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ನಾನು ಬಚ್ಚಾಟ್ ಕೊಟ್ಟು ಹೋಗೋ ಗಂಡಸೆ ನಾನು. ನನಗೆ ಎಟ್ಟಿರ್ಬೇಡ ಮಾಸ್ತರ, 56 66 ಪಟ್ಟಿ ಇಡಿ.
ಬಾ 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 ಬಾ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಅವನ ಗೆಳೆಯ, ಅವನ ಗೆಳೆಯ. ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕೆ?
ಕಂತಿನ ಹರಿದಲ್ಲ ನೀನು. ಅಮ್ಮ ಆದಳಕಿ ಮುತ್ಯಾನ್ ಕಡೆ ಹೋದ. ಒದಿಬೇಡ ಯವ್ವ, ಅಲ್ಲಿ ಮೊಲದಿ ಆಪರೇಷನ್ ಆಗೈತಿ. ಹೊಲಿಗಿನ ಹರಿದು ಗಂಟ ಕಿತ್ತು ಬಿತ್ತು ನೋಡಲ್ಲಿ. ಅಪರೂಪ ಕಂಡ್ರು ಹಾಕಿರ್ತೀನಿ. ಗಂಟ ಕಿತ್ತು ಬಿತ್ತು ನೋಡಿ ಅಲ್ಲೇ. ನಿಮ್ಮ ಅಪ್ಪಗೋದು ಕೊಡು, ಮುಟ್ಟಿಗೆ ಮಾಡ್ಕೊಡು. ನೀನಾರ ತಿನ್ ಮುಟ್ಟಿಗೆ. ಯಾಕ ಒದಿ ಬೇಡವೆ?
ಯಾಕ?
ಮತ್ತೇನ್ ಮಾಡ್ಲಿ, ಒದಕಿ ಕಿತ್ತು ಬಿರ್ಸಾಗೈತಿ. ದೊಡವ ಒದಿ ಬೇಡ. ಆಂಟಿ, ಇನ್ನೊಮ್ಮೆ ಆಂಟಿ ಅನ್ನೋದಂತ.
ಅಕ್ಕಿ ನಾ ನಿಮ್ಮನ್ನ ಕೂಡೆ ಹೆಣ ಎತ್ತೀನಿ ನಾನು.
ಆಕೆ ಅಲ್ಲಿ ಹೋಗ್ಬೇಕು ನೀ, ಆಕಿ ಎಣ್ಣೆ ಎತ್ತಕ ಹಂಗದ ಹಂಗಾರ ನೀರು ಇಳಿಸಕ್.